S Mysuru Kodagu ಸಂಸದ Yaduveer ಅವರಿಗೆ ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಭವ್ಯ ಸ್ವಾಗತ ಸಿಕ್ತು. ಬಿಜೆಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಪಕ್ಷದ ನೋಂದಣಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಆಗಮಿಸಿದ್ದ ಸಂಸದರನ್ನ ಅಲ್ಲಿನ ಜನ ರಸ್ತೆಗೆ ನೀರು ಹಾಕಿ ರಂಗೋಲಿ ಬಿಡಿಸಿ ಬ್ಯಾಂಡ್ ವಾದ್ಯಗಳೊಂದಿಗೆ ಕಳಶ ಹೊತ್ತ ಮಕ್ಕಳ ಪೂರ್ಣ ಕುಂಭದೊಂದಿಗೆ ಪುಷ್ಪವೃಷ್ಟಿ ಸಲ್ಲಿಸುವ ಮೂಲಕ ಮಹಾರಾಜ ಕಂ ಸಂಸದರನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಂಜನಗೂಡು ಬಿಜೆಪಿ ವತಿಯಿಂದ ಪಟ್ಟಣದ ಅಶೋಕಪುರಂ, ರಾಜಾಜಿ ಕಾಲೋನಿ, ಶಂಕರಪುರ ಸೇರಿದಂತೆ ವಿವಿಧೆಡೆ ಆಯೋಜಿಸಲಾಗಿದ್ದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ Yaduveer ಚಾಲನೆ ನೀಡಿದರು. ಅಶೋಕಪುರಂ, ರಾಜಾಜಿ ಕಾಲೋನಿಗಳ ಆದಿಪರಾಶಕ್ತಿ ಅಮ್ಮನವರ ದೇವಾಲಯಕ್ಕೆ ತೆರಳಿ ಇದೇ ಸಂದರ್ಭ ಪೂಜೆಯಲ್ಲಿ ಪಾಲ್ಗೊಂಡರು. ಗ್ರಾಮಸ್ಥರು ಹಾಗೂ ಬಿಜೆಪಿ ಮುಖಂಡರು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಮೈಸೂರು ಪೇಟ ತೊಡಿಸಿ ಸಂಸದರನ್ನ ಗೌರವಿಸಿದರು. ಬಳಿಕ ವಿದ್ಯುಕ್ತವಾಗಿ ಬಿಜೆಪಿ ಸದಸ್ಯತ್ವ ನೋಂದಣಿ ಫೋನ್ ನಂಬರ್ಗೆ ಮಿಸ್ ಕಾಲ್ ಕೊಡುವ ಹಾಗೂ ಕರಪತ್ರ ನೀಡುವ ಮೂಲಕ ನೂತನ ಸದಸ್ಯತ್ವಕ್ಕೆ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮ ಕುರಿತು ಸಂಸದ Yaduveer ಹಾಗೂ ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿ ಹೆಚ್ಚು ಹೆಚ್ಚು ಸದಸ್ಯತ್ವ ನೋಂದಣಿ ಆಗುವ ಮೂಲಕ ಪಕ್ಷದ ಬಲವರ್ಧನೆ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಬಲ ಬಡಿಸಿ ಮುಂದಿನ ಪೀಳಿಗೆಯ ವಿಕಸಿತ ಭಾರತ ನಿರ್ಮಾಣಕ್ಕೆ ಮುಂದಾಗಬೇಕು ಅಂತ ಕರೆ ಕೊಟ್ಟರು.
ನಮ್ಮ ಪ್ರಾಚೀನ ಪೂರ್ವಜರು ಕೊಟ್ಟಿರೋಂಥದ್ದು ಪಾರಂಪರೆಯನ್ನು ಸಂರಕ್ಷಣೆ ಮಾಡಿಕೊಂಡು ನಾವೆಲ್ಲರೂ ಮುಂದುವರಿಯೋಣ ಅಷ್ಟು ಹೇಳ್ತಾ, ಹೌದು, ಲೋಕಸಭಾ ಒಂದು ಕ್ಷೇತ್ರದ Mysuru kodagu ಆಗಿರೋದ್ರಿಂದ ನಂಜನಗೂಡು ನಮಗೆ ನಮ್ಮ ಕಡೆಗೆ ನೀವು ಮತ ನೀಡುವಂಥದ್ದು ಏನು ಬರೋದಿಲ್ಲ ನಮಗೆ. ಆದರೂ ಸಹ ನಂಜನಗೂಡು ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ, ನಂಜನಗೂಡಿನ ಜನರ ಬೆಂಬಲ ಇಲ್ಲದೆ ಇದ್ರೆ ಯಾವ ಕೆಲಸನೂ ಕೂಡ ಯಶಸ್ವಿ ಆಗಲ್ಲ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮಗೆ ಇವತ್ತು ರಾಜಾಜಿನಗರ್ಗೆ ಬಂದು ನಮ್ಮ ಏನು ಪೌರ ಕಾರ್ಮಿಕ ಸಮುದಾಯ ಜೊತೆಗೆ ಈ ಒಂದು ವೇದಿಕೆಯನ್ನು ನಿಮ್ಮ ಜೊತೆಗೆ ಸಮಯವನ್ನು ಕಳೆಯುವಂಥದ್ದು ಅವಕಾಶವನ್ನು ಕೊಟ್ಟಿದ್ದಾರೆ. ಬಹಳ ಸಂತೋಷದ ವಿಷಯ. ನಮ್ಮ ಮೈಸೂರು ಸ್ವಚ್ಛ ನಗರ ಆಗಿರೋ ಕಾರಣ ಅಂದರೆ ನಮ್ಮ ಪೌರ ಕಾರ್ಮಿಕರು ಅಲ್ಲಿರೋರು ಎಲ್ಲರೂ. ಅದಕ್ಕಾಗಿ ಅದು ಬರೀ ಮೈಸೂರಿಗೋಸ್ಕರ ಅಲ್ಲ, ನಮಗೆ ನಮ್ಮ ನಂಜನಗೂಡು ಸ್ವಚ್ಛವಾಗಿ ಆಗಿರಬೇಕು, ಟಿ ನರಸೀಪುರ ಸ್ವಚ್ಛವಾಗಿರಬೇಕು, ಇಡೀ Karnataka ಸ್ವಚ್ಛವಾಗಿ ಆಗಬೇಕಾಗಿರುವಂಥದ್ದು ನಮ್ಮ ಉದ್ದೇಶ. ಸ್ವಚ್ಛತೆ ಬರೀ ಒಂದು ಏನು ನಮಗೆ ಅವಾರ್ಡ್ ಪ್ರಶಸ್ತಿಗೋಸ್ಕರ ಅಲ್ಲ, ಸ್ವಚ್ಛತೆ ಸ್ವಚ್ಛತೆಗೋಸ್ಕರ. ನಾವು ಸ್ವಚ್ಛವಾಗಿರುವಂಥದ್ದು ಸಮಾಜ ಸ್ವಚ್ಛವಾಗಿ ಇರಬೇಕು. ಈ ವಿಕಸಿತ ಭಾರತದಲ್ಲಿ ಸ್ವಚ್ಛತೆಗಾಗಿ ಒಂದು ದೊಡ್ಡ ಒಂದು ಪ್ರಾಮುಖ್ಯತೆ ಕೊಟ್ಟು ನಾವು ಮುಂದುವರಿಬೇಕಾಗಿದೆ. ಸ್ವಚ್ಛತೆಯ ಮೂಲಕ ನಮಗೆ ಎಷ್ಟು ನಮಗೆ ಸಮಾಜಕ್ಕೆ ಲಾಭ ಆಗುತ್ತೆ. ಸೊ ಇದಕ್ಕಾಗಿ ನೀವೆಲ್ಲರೂ ನಮ್ಮ ಇದು ಏನು ಮುಂದೆ ಬರುವಂಥದ್ದು ಎಲ್ಲ ಕೆಲಸಗಳಲ್ಲಿ ನೀವು ಕೈ ಜೋಡಿಸ್ಕೊಂಡು ನಮ್ಮ ಜೊತೆಗಿರಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಇವತ್ತು ಮಾಜಿ ಶಾಸಕರಿದ್ದಾರೆ ಹರ್ಷವರ್ಧನ್ ಅವರು. ನಂಜನಗೂಡು ಬಗ್ಗೆ ಭಾಳಷ್ಟು ಯಾವಾಗಲೂ ಕಾಳಜಿ ಇಟ್ಕೊಂಡು ನಮಗೆ ಕಾಲ್ ಮಾಡುವಾಗ, ನಮಗೆಲ್ಲ ಸಂಪರ್ಕ ಮಾಡುವಾಗ ಹೇಳ್ತಾ ಇರ್ತಾರೆ, ನಂಜನಗೂಡು ಬಗ್ಗೆನೋ ನೀವು ಒಂದು ಸ್ವಲ್ಪ ಅಲ್ಲೂ ಕೂಡ ನಿಮಗೆ ಬರಬೇಕು, ಪ್ರವಾಸವನ್ನು ಮಾಡಬೇಕು, ಅಲ್ಲೂ ಜನರ ಒಂದು ಹಿತರಕ್ಷಣೆಗೋಸ್ಕರ ಕೆಲಸ ಮಾಡಬೇಕು. ಅದು ಯಾವಾಗಲೂ ಮಾಡೇ ಮಾಡ್ತೀವಿ. ಅರಮನೆಗೂ ನಂಜನಗೂಡಿಗೂ ಇತಿಹಾಸ, ದೊಡ್ಡ ಇತಿಹಾಸ ಇದೆ, ನಿಕಟವಾದ ಸಂಬಂಧ ಇದೆ, ಅದು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಆ ಸಂಬಂಧದ ಮೂಲಕ ನಾವು ಒಳ್ಳೆ ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ಆ ಸಂಬಂಧ ಬಂದಿರೋದೇ ಒಳ್ಳೆ ಕೆಲಸ ಇಂದ. ಅದಕ್ಕಾಗಿ ಆ ಸಂಬಂಧವನ್ನು ಇನ್ನೂ ಗಟ್ಟಿ ಮಾಡ್ಕೋಬೇಕಂದ್ರೆ ಇನ್ನೂ ನಾವು ಇವತ್ತು ಒಳ್ಳೆ ಕೆಲಸ ಮಾಡಿ ಮುಂಬರೋ ಪೀಳಿಗೆಗೂ ಕೂಡ ಆ ಸಂಬಂಧವನ್ನು ಅದೇ ರೀತಿ ಸಂರಕ್ಷಣೆ ಮಾಡ್ಕೊಂಡು ಮುಂದುವರಿಯೋಣ. ಅಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಈ ಸದಸ್ಯತೆಯನ್ನು ಕೂಡ ನೀವು ಮುಂದೆ ಯಶಸ್ವಿ ಮಾಡ್ತೀರಾ ಅಂತ ಸಂಪೂರ್ಣ ವಿಶ್ವಾಸ ಇದೆ. ಇದೇ ರೀತಿ ನಾವು ಮುಂದುವರಿಯೋಣ, ಈ ವಿಕಸಿತ ಭಾರತಕ್ಕಾಗಿ ಮುಂದುವರಿಯೋಣ, ನಮ್ಮ ಮುಂಬರೋ ಪೀಳಿಗೆಗೆ ಒಳ್ಳೆ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡೋಣ.
ನರೇಂದ್ರ ಮೋದಿಯವರು ಸ್ವಚ್ಛ ಭಾರತ್ ಅಭಿಯಾನ ಕಾರ್ಯಕ್ರಮದಲ್ಲಿ ಒಂದು ಪೌರ ಕಾರ್ಮಿಕರ ವಿಚಾರ ತಗೊಂಡು ಯಾವ ಥರ 10 ವರ್ಷ ಹಿಂದೆ ದೇಶದಲ್ಲಿ ಎಲ್ಲ ಇಡೀ ಜಗತ್ತಲ್ಲೇ ಒಂದು ಸಂಚಲನ ಮೂಡಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಇಡೀ ಸಮಾಜದ ಒಂದು ಕಟ್ಟಕಡೆಯ ಸಮುದಾಯ, ಒಂದು ಶೋಷಿತ ಸಮುದಾಯ ಯಾವ ಥರ ಅವರು ಈ ಸಮುದಾಯ ಒಂದು ಎಲ್ಲ ಥರ ರೀತಿಯಲ್ಲಿ ಒಂದು ದೌರ್ಜನ್ಯಕ್ಕೊಳಗಾಗಿ ಒಂದು ಸರ್ಕಾರದ ಯೋಜನೆಗಳನ್ನು ಕೂಡ ಅವ್ರಿಗೆ ತಲುಪೋ ರೀತಿಯಲ್ಲಿ ಯಾವುದೇ ಥರ ರೀತಿಯಲ್ಲಿ ಅವ್ರಿಗೂ ಕೂಡ ಆಗದೆ ರೀತಿಯಲ್ಲಿ ಇವತ್ತು ಆ ಸಮುದಾಯಕ್ಕೆ ಆ ಒಂದು ವಾರ್ಡ್ಗೆ ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದಂಥ Yaduveer ಸಾಹೇಬ್ರವ್ರು ಬಂದಿರೋದಂಥದ್ದು ಒಂದು ಅತ್ಯಂತ ಸಂತೋಷ ಮತ್ತು ಹೆಮ್ಮೆಯ ವಿಚಾರ. ಇವತ್ತು ಪಕ್ಷದ ವತಿಯಿಂದ ಏನು ಒಂದು ನೋಂದಣಿ ಕಾರ್ಯಕ್ರಮನ ಮಾಡ್ಕೊಂಡಿದ್ದೀರಿ, ಈ ಕಾರ್ಯಕ್ರಮನ ಚಾಲನೆ ಕೊಡೋಕೆ ಅಂತ ಇವತ್ತು ಬೆಳಿಗ್ಗೆಯಿಂದ ಚಾಮಲಾಪುರ ಉಂಡಿಯಲ್ಲಿ ಸ್ವಾಗತ ಆಗಿ ಅಶೋಕ್ಪುರಮಲ್ಲಿ ಬಂದು ಇವತ್ತು ನಮ್ಮ ಪೌರ ಕಾರ್ಮಿಕರ ಕಾಲೋನಿಗೆ ಬಂದಿದ್ದೀವಿ. ವಿಶೇಷವಾಗಿ ಇಲ್ಲಿ ನಮ್ಮ ಪೌರ ಕಾರ್ಮಿಕರ ಕಾಲೋನಿಯಲ್ಲಿ ನಮ್ಮ ನಗರಸಭೆ ಸದಸ್ಯರಾದಂಥ ದೇವ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟವಾಗಿ ಮಾಡಿಕೊಟ್ಟಿದ್ದೀರಾ ಅಂತ. ಒಂದು ವಾರ ಹಿಂದೆ ನಡೆದಂಥ ನಗರಸಭೆ ಚುನಾವಣೆಯಲ್ಲಿ ಅವಾಗ ಅತ್ಯಂತ ಎಲ್ಲ ಒಂದು ನಂಬರ್ ಹೊಂದಿರೋದಂಥ ನಮ್ಮ ಬಿಜೆಪಿ ಪಕ್ಷದಲ್ಲಿ ಎಲ್ಲರೂ ಅಭಿಪ್ರಾಯ ತಗೊಂಡಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ದೇವನೇ ಹೆಸರನ್ನ ಹೇಳಿದಂಥದ್ದು.
ಬಿಜೆಪಿ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಉಪಾಧ್ಯಕ್ಷ ಚಿಕ್ಕರಂಗನಾಯಕ, ಅಭಿಯಾನದ ಸಂಚಾಲಕರಾದ ಮಂಗಳ ಸೋಮಶೇಖರ್, ನಗರ ಘಟಕದ ಅಧ್ಯಕ್ಷ ಸಿದ್ದರಾಜು, ಮಾಜಿ ಅಧ್ಯಕ್ಷರಾದ ಬಾಲಚಂದ್ರು, ಶ್ರೀನಿವಾಸ ರೆಡ್ಡಿ, ನಗರಸಭಾ ಸದಸ್ಯರಾದ ದೇವು, ಮಹದೇವ್ ಪ್ರಸಾದ್, ಮುಖಂಡರುಗಳಾದ ಗುರು, ಬಸವಣ್ಣ, ಮಧುರಾಜ್, ಸಿದ್ದುರಾಜ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.